ಬಂಟರು ಮತ್ತು ನಾಡವರು ಅನಾದಿ ಕಾಲದಿಂದ ಶತಮಾನಗಳಿಂದ ಒಂದೇ ಆದ್ದರಿಂದ ನಮ್ಮ ಸಂಘಕ್ಕೆ ಬಂಟರ ಯಾನೆ ನಾಡವರು ಮಾತೃ ಸಂಘ ಅಂತ ಹೆಸರು ಹೆಸರಿಟ್ಟಿದ್ದರು ಬಂಟರ ನಮ್ಮ ಬ್ರಿಟಿಷರು ಬಂದ ನಂತರದ ಎಲ್ಲ ಡಾಕ್ಯುಮೆಂಟ್ ನೋಡೋದು ಹೆಚ್ಚಿನ ಡಾಕ್ಯುಮೆಂಟಲ್ಲಿ ನಾಡವರು ಅಂತ ಇದೆ ಆದರೆ ನಂತರದ ದಿನಗಳಲ್ಲಿ ಸರಕಾರದ ಮೀಸಲಾತಿ ಇದನ್ನು ಮಾಡುವಾಗ ಬಂಟರ ಬೇರೆ ನಾಡವರು ಬೇರೆ ಅಂತ ಮಾಡಿದ್ದು ನಮ್ಮನ್ನು ಅಲ್ಲಿ ವಿಭಜಿಸಿದರು ಆನಂತರ ಆ ಮಟ್ಟ ಅದನ್ನು ಸರಿಪಡಿಸಬೇಕೆಂದು ನಾವು ನೂರಾರು ಬಾರಿ ಸರಕಾರ ಅಯೋಗದಂತೆ ಕೇಳಿಬಂದಿದ್ದರು ಒಂದು ಇಪ್ಪತ್ತು ವರ್ಷದಿಂದ ನಾನೇ ಎಲ್ಲ ಆಯೋಗಗಳ ವರದಿಯನ್ನು ಅಧ್ಯಯನ ಮಾಡಿ ಬಂಟರು ಮತ್ತು ನಾಡವರು ನಾವು ಹೊಂದೆ ನಮ್ಮನ್ನು ಬೇರೆ ಬೇರೆ ಆಗಿ ನೋಡಬಾರದು ನಿಮ್ಮ ಮೀಸಲಾತಿ ಪಟ್ಟಿಯಲ್ಲಿ ಬಂಟ ನಾಡವಂತ ಸೇರಿಸಬೇಕಂತ ಕೇಳಿಕೊಂಡು ಮನವಿಯನ್ನು ಸಲ್ಲಿಸಿದ್ದೇವೆ ಆದರೂ ನಮ್ಮ ಮನವಿ ಈವರೆಗೆ ಸ್ವೀಕೃತವಾಗಿಲ್ಲ ಇವತ್ತಿಗೂ ಮೊನ್ನೆ ಪ್ರಕಟವಾದ ಆಯೋಗದ ಪಟ್ಟಿಯಲ್ಲಿ ಬಂಟರು ಬೇರೆ ನಾಡವರು ಬೇರೆ ಅಂತವರು ಇದು ನಮ್ಮ ಮನಸ್ಸಿಗೆ ತುಂಬ ನೋವುಂಟು ಮಾಡಿದ್ದು ನಾವು ಸರಕಾರಕ್ಕೆ ಅದರ ಮೊದಲು ಕಾಂತರಾಜು ಬರಗದ ಆಯೋಗದ ಒಂದು ವರದಿ ಬಂತು ಅದನ್ನು ಸರಕಾರಕ್ಕೆ ಮಂಡಿಸುವ ವಿಷ ವಿಷಯದಲ್ಲಿ ತುಂಬ ವಿವಾದಗಳು ಉಂಟಾಗುವುದು ವಿಧಾನಸಭೆಯಲ್ಲಿ ಮಂಡಿಸುವಂತೆ ಆ ಸಂದರ್ಭದಲ್ಲಿ ನಮಗೆ ಮಾಹಿತಿ ಸಿಕ್ಕಿದಂತೆ ಬಂಟರನ್ನು ಖಾಲಿ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಅಂತ ಅವಲಂಬಿಸಿದ್ದೇವೆ ನಮ್ಮ ಜನಸಂಖ್ಯೆ ಅದಕ್ಕಿಂತ ಹೆಚ್ಚು ಹೆಚ್ಚು ಕಾಲು ಹೆಚ್ಚುಂಟು ಈ ಬಗ್ಗೆ ನಾವು ಮುಖ್ಯಮಂತ್ರಿಯವ್ರನ್ನು ಉಪಮುಖ್ಯಮಂತ್ರಿ ಅವ್ರನ್ನು ಭೇಟಿಯಾಗಿ ಕಾಂತರಾಜು ಆಯೋಗದ ವರದಿ ಕಾಲಬಾಧಿತವಾಗಿದೆ ಅವೈಜ್ಞಾನಿಕವಾಗಿದೆ ಅವರು ಮನೆ ಮನೆಗೆ ಭೇಟಿ ನೀಡಿ ಮಾಡಿದ್ದಲ್ಲ ಆದ ಕಾರಣ ಅದನ್ನು ಮಂಡಿಸ ಮಾಡಲು ಮಾನ್ಯ ಮಾಡೋದು ಅಂತ ಮುಖ್ಯಮಂತ್ರಿಯವರಿಗೆ ಮತ್ತು ಉಪಮುಖ್ಯ ವರದಿಯನ್ನು ಕೊಟ್ಟು ಇತರ ಎಲ್ಲ ಎಮ್ ಎಲ್ ಎಗಳಿಗೂ ಈ ಬಗ್ಗೆ ಪತ್ರ ಬರೆದಿದ್ದೆವು ಆ ವರದಿ ಅಲ್ಲಿಗೆ ಒಳಿದಿತ್ತು ಪುನಃ ಈಗ ಈ ಸಮೀಕ್ಷೆ ಮುಂದೆ ಬಂದಿದೆ ಸಮೀಕ್ಷೆ ಮಾಡುವಾಗ ಪುನಃ ಈ ಪತ್ರಿಕಾ ಪ್ರಕಟಣೆ ಕೊಟ್ಟಂತೆ ನಾವು ತಯಾರಾಗಿದ್ದು ನಮ್ಮ ಎಲ್ಲ ಬಂಟ ನಾಡ ಬಂಧುಗಳಿಗೆ ಒಂದು ಮಾಹಿತಿಯನ್ನುಗೊಳಿಸಿದೆ ಸಮೀಕ್ಷೆಗೆ ಬರುವಾಗ ನಮ್ಮ ಕಾರವರು ನಿಮ್ಮ ಮನೆಗೆ ಬರುವಾಗ ನೀವು ಬಂಟ ಬಾಂಧವರೇ ಎಂದು ನಮೂದಿಸಿ ಅಂತ ತಿಳಿಸಿದ್ದೆವು ನಿನ್ನೆ ವಿಧಾನಸಭಾ ಸ್ಪೀಕರ್ ಅಧ್ಯ ಖಾದರವರ ನೇತೃತ್ವದಲ್ಲಿ ನಮ್ಮ ಹಿಂದುಳಿದ ಆಯೋಗದ ಕಾರ್ಯದರ್ಶಿಯವರಿದ್ದರು ಜಿಲ್ಲಾಧಿಕಾರಿಗಳಿದ್ದರು ಮತ್ತು ತುಂಬ ಎಂ ಪಿ ಎಮ್ ಎಲ್ ಎಸ್ ಮತ್ತು ಅಧಿಕಾರಿಗಳಿದ್ದರು ಅಲ್ಲಿ ನಾವು ಮಾಹಿತಿ ಕೇಳಿದಾಗ ಅಲ್ಲಿ ಅದೇ ಕೆಲವು ಅಧಿಕಾರಿಗಳು ಮುಂದೆ ಬಂದಿದ್ದರು ಹಿಂದುಳಿದ ಆಯೋಗದ ಅವರ ಹತ್ರ ಕೇಳಿದಾಗ ಬಂಟ ಮತ್ತು ನಾಡವ ಅಂತ ಒಂದೇ ಬ ಪಟ್ಟಿಗೆ ನಾವುದಿಸ್ಲಿಕ್ಕೆ ಆಗೋದಿಲ್ಲ ನಾವು ಒಂದು ಆ್ಯಪ್ ತಯಾರಿಸಿದ್ದೇವೆ ಆ ಆ್ಯಪ್ನಲ್ಲಿ ಒಂದೇ ಜಾತಿಯನ್ನು ನಮೂದಿಸ್ಲಿಕ್ಕಾಗ್ತದೆ ಅದಕ್ಕೆ ಒಂದು ಕೋಡ್ ಉಂಟು ಒಂದು ಪ್ರತಿ ಜಾತಿಗೆ ಆ ಕೋಡ್ನ ಪ್ರಕಾರ ಆಗ್ತದೆ ನಿಮಗೆ ಬಂಟ ಮತ್ತು ನಾಡ ಒಟ್ಟಿಗೆ ಆವಾಗ ನಾನು ಪ್ರಶ್ನೆ ಕೇಳಿದೆ ನೀವು ತಪ್ಪು ಮಾಡಿದ್ದೀರಿ ಪ್ರ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಿ ಏಳು ದಿವಸದೊಳಗೆ ಅಪ್ ಆಕ್ಷೇಪ ಇದ್ದರೆ ಕೊಡಿ ಅಂತ ಹೇಳಿದ್ದೀವಿ ನಾವು ಆಪೇ ಆಕ್ಷೇಪ ಮಾಡಲಿಕ್ಕೆ ಅಲ್ಲಿ ಕಾರಣ ಇಲ್ಲ ಯಾಕಂದರೆ ಅಲ್ಲಿ ಬಂಟ ಸಹ ಉಂಟು ನಾಡ ಸಹ ಉಂಟು ನಮ್ಮ ಮನಸ್ಸಿನಲ್ಲಿ ಬರುವವರ ಸಮೀಕ್ಷೆಗೆ ಬರುವವರೊಡನೆ ಅಂತ ಕೊಡ್ತೇವೆ ಅಂತ ನೀವು ನೀವು ಈಗ ಹೇಳ್ತೀರಿ ನೀವು ಆಕ್ಷೇಪ ಆಕ್ಷೇಪಣೆ ಕೊಡಬೇಕು ಯಾಕೆ ಕೊಡುವುದು ಅಗತ್ಯ ಇರಲಿಲ್ಲ ನಿಮ್ಮ ಆ್ಯಪ್ನಲ್ಲಿ ನೀವು ಮಾಡಿದರೆ ನಮಗೆ ಮಾಹಿತಿ ಕೊಡಲಿಲ್ಲ ಆ ಆ್ಯಪನ್ನು ಸರಿಪಡಿಸುವುದು ನಿಮ್ಮ ಕರ್ತವ್ಯ ಸುರಾತರಿಂದ ಇದನ್ನು ಮಾಡಿದ್ದೀರಿ ಯಾರನ್ನೂ ಕನ್ಸಲ್ಟ್ ಮಾಡಲಿಲ್ಲ ಅಂತ ನಾನು ಹೇಳಿದಾಗ ಎಲ್ಲ ಅದು ಅವರಿಗೆ ಸುರಿನ ಮಾತುಕತೆಯಲ್ಲಿ ಅದನ್ನು ಯಾವತ್ತಿನ ಸರಿಪಡಿಸುವಂಥ ಮಾತುಕತೆ ನಡೆಸೋ ಸಭೆ ಆದ ನಂತರ ಅಂತ ಹೇಳಿದ್ರು ಆನಂತರ ಸಭೆ ಶುರುವಾದ ನಂತರ ನಾನು ಪ್ರಥಮವಾಗಿ ಈ ನಮ್ಮ ಪ್ರಾಬ್ಲಮನ್ನು ನಾವು ಬಂತ ನಾಡೋ ಒಂದೇ ಜಾತಿ ಇಲ್ಲಿ ಬೇರೆ ಬಾಗಿ ಬೇರೆಯಾಗಿ ನಮೂದಿಸಿದ್ದಾರೆ ಇಲ್ಲಿ ಕೇಳುವಾಗ ಹತ್ರ ಕೇಳುವಾಗ ಅದನ್ನು ಒಟ್ಟಾಗಿ ನಮೂದಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರು ಇದಕ್ಕೆ ಸ್ಪಷ್ಟನೆ ಬೇಕು ನಮಗೆ ಅನ್ಯಾಯ ಆಗ್ತದೆ ನಮ್ಮನ್ನು ವಿಭಾಗಿಸದಂತೆ ಆಗ್ತದೆ ಇದನ್ನು ಸರಿಪಡಿಸುವುದು ಹೇಗೆ ಅಂತ ಹೇಳುವಾಗ ಸ್ಪೀಕರ್ ಅವರು ಅಧಿಕಾರಿಗಳಿಂದ ಅದಕ್ಕೆ ಉತ್ತರಗೊಂಡಿ ಕೇಳಿದರು ಆ ಸಂದರ್ಭದಲ್ಲಿ ತುಂಬ ಮಾತುಕತೆ ನಡೆಯಿತು ಕಡೆಗೆ ಅವರು ನಮ್ಮ ಜಾತಿಯ ಕೋಡ್ ನಂಬರ್ ಹೀಗೆಂತು ಈ ಸಲ್ಲಿ ನಿಮ್ಮ ಕೊಟ್ಟದ್ರಲ್ಲಿ ಉಂಟು ಅದರಲ್ಲಿ ಆ ಕೋಡ್ ನಂಬರ್ ಪ್ರಕಾರ ನಮ್ಮ ಬಂಟ ಅಂತ ನಮೂದಿಸಿ ನಾಡವೆಂದು ನಮೂದಿಸೋರು ನಾಡ ಅಂತ ಅದನ್ನು ಪ ಸಮಾನಾಂತರ ಪದ ಅಂತಂದರೆ ಆಲ್ಟರ್ನೇಟಿವ್ ವರ್ಡ್ ಇರುವ ಜಾಗದಲ್ಲಿ ಹೆಸರಿರುವ ಅಲ್ಲಿ ನೀವು ನಮೂದಿಸಬಹುದು ಅಂತ ಮಾಡಿ ಆಗ ಮಾಡಿದರೆ ನಮಗೆ ಸ್ವೀಕಾರ ಮಾಡಲಿಕ್ಕೆ ಆಗ್ತದೆ ಅಂತ ಉತ್ತರ ಕೊಟ್ಟು ಅದಕ್ಕೆ ನಾನು ಅಲ್ಲಿಯೇ ಅವರಿಗೆ ರೈಟಿಂಗ್ನಲ್ಲಿ ನಮ್ಮ ಒಬ್ಜೆಕ್ಷನ್ ಕೊಟ್ಟೇವೆ ನೀವು ಈ ಥರ ಮಾಡಿದ್ದರಿಂದ ನಮಗೆ ಅನ್ಯಾಯ ಆಗಿದೆ ಬಂಟ ನಾಡವ ಎಂಬ ಹೆಸರು ಒಟ್ಟಾಗಿ ಸೇರುವಂತೆ ಆಗುವಂಥ ಕ್ರಮವನ್ನು ನೀವು ಕೈಗೊಳ್ಳಬೇಕು ಎಂದು ಹೇಳಿದ್ದು ಇವತ್ತು ಪತ್ರಿಕಾ ಕೆಲವು ಪತ್ರಿಕೆಗಳಲ್ಲಿ ಈ ಬಗ್ಗೆ ವರದಿ ಬಂದಿದೆ ಕಾರ್ಯದರ್ಶಿಯವರು ಈ ಈ ಥರದಲ್ಲಿ ಆಯೋಗದ ಏನಂದರೆ ನಾವು ನಮ್ಮ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಿಕೊಂಡು ಬಂಟ ಮತ್ತು ಅವರ ಹೆಸರು ಒಟ್ಟಾಗಿ ಬರುವಂತೆ ನೋಡಿಕೊಳ್ತೇವೆ ಅಂತ ಹೇಳಿದ್ದನ್ನು ಡೈರೆಕ್ಟಾಗಿ ಹೇಳಿಲ್ಲ ಹಾಗೆ ಸೂಚಿಸಿ ಅಂತ ಬರವಣಿಗೆ ಕೊಟ್ಟಿದ್ದಾರೆ ಈಗ ನಾವು ನಮ್ಮ ಸಮಾಜ ಬಾಂಧವರಿಗೆ ಮಾಡಿ ಮಾಹಿತಿ ಕೊಡಲಿಕ್ಕೆ ಇರುವುದು ನಮ್ಮ ಸಮೀಕ್ಷೆಗೆ ಬರುವಾಗ ಪ್ರಸ್ತಾವಕ್ಕೆ ಇನ್ನೊಂದು ಹತ್ರ ಕ್ವಶನ್ ಕೇಳಿದ್ದೆ ಸಮೀಕ್ಷೆಗೆ ಯಾರು ಯಾವಾಗ ಬರ್ತಾರಂತೆ ನಮಗೆ ಗೊತ್ತಾಗೋದಿಲ್ಲ ನಮ್ಮ ಮನೆಗೆ ಬರಬಾರ್ದು ಹತ್ತು ದಿವಸ ಕಾಯಲಿಕ್ಕೆ ಆಗುವುದಿಲ್ಲ ಅದಕ್ಕೆ ಏನು ಮಾಡೋದು ಅವರು ಬರುವಾಗ ನಾವು ಮನೆಯಲ್ಲಿ ಇಲ್ಲ ಆಗ ಏನು ಅಂತ ಕೇಳಿದಾಗ ನಾವು ಫೋನ್ ನಂಬರ್ ತಕ್ಕೊಂಡು ಫೋನ್ ನಂಬರ್ ತಿಕ್ಕೊಂಡು ನಂತರ ಕಾಂಟ್ಯಾಕ್ಟ್ ಆಗಿ ಪುನಃ ಸಮೀಕ್ಷೆ ಮಾಡ್ತೇವೆ ಅದು ಉತ್ತಮ ಅಂತ ಹೇಳಿದೆ ಇಲ್ಲದಿದ್ದರೆ ಪಂಚಾಯತ್ ಮಟ್ಟದಲ್ಲಿ ಅಥವಾ ವಾರ್ಡ್ ಮಟ್ಟದಲ್ಲಿ ಇನ್ನೊಂದು ಸ ಸಭೆ ಮಾಡಿ ಅದನ್ನು ಮಾಡುವಂಥ ಕ ಪೂರ್ತಿ ಮಾಡುವಂಥ ಕೆಲಸ ಮಾಡ್ತೇವೆ ಅಂತ ಹೇಳಿದರು ಆ ನಂತರ ಅವರ ಮಾಹಿತಿ ಪಡೆದ ನಂತರ ಖಾದರ್ ಅವರು ನಮ್ಮ ಸಮಸ್ಯೆ ನೀವು ನಮ್ಮ ಜಿಲ್ಲೆಯವರು ನಿಮಗೆ ಗೊತ್ತುಂಟು ನಾಡವರು ಒಂಟವರು ನಾವು ಒಂದೇ ಇದನ್ನು ನೀವು ಸರಿಪಡಿಸುವಲ್ಲಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕೆಂದು ಹತ್ರ ಕೇಳಿಕೊಂಡೆ ಮತ್ತೊಂದು ವಿಷಯವೇನೆಂದರೆ ನಾನು ಇಲ್ಲಿ ಪತ್ರಿಕಾ ಪ್ರಕಟಣೆ ಹೇಳಿದ್ದು ಬಂಟರ ಜಾತಿಯ ಜ ಇದು ಜಾತಿಯಲ್ಲಿ ನಾವು ಎಲ್ಲ ಕಡೆ ಹೋಗಿದ್ದೇವೆ ನಮ್ಮ ಸಮುದಾಯದ ಜನಸಂಖ್ಯೆ ನಿಖರವಾಗಿ ಎಷ್ಟುಂಟಂತ ಹೇಳಲಿಕ್ಕಾಗಿ ಅಧ್ಯಯನ ಮಾಡಲಿಕ್ಕಾಗಿ ಸಂಘದ ವತಿಯಿಂದ ನಾವು ಬಾಂಧವ್ಯ ಎಂದ ಹೆಸರಿನಿಂದ ಬಂಟರ ಮಾಹಿತಿ ಕೋಶ ವಿಶ್ವ ಬಂಟರ ಮಾಹಿತಿ ಕೋಶವನ್ನು ಮಾಡುತ್ತಾ ಇದ್ದೀವಿ ಆ ಮಾತನ್ನು ಅಲ್ಲಿ ಸಭೆಯಲ್ಲಿ ಹೇಳಿದೆ ನಿಮ್ಮ ಪೇಜಿನಲ್ಲಿ ನೀವು ಸರ್ವೆ ಮಾಡಲಿಕ್ಕೆ ಹೋದರೆ ಮಿನಿಮಮ್ ಒಂದು ಮನೆಗೆ ಎರಡು ಗಂಟೆ ಬೇಕು ನಾವು ನಮ್ಮ ಸರ್ವೆಗಾಗಿ ತಯಾರು ಮಾಡಿದ್ದೇವೆ ಆ್ಯಪ್ನಲ್ಲೇ ಮಾಡುವುದು ಅದನ್ನು ಸಹ ಅದರಲ್ಲಿ ನಾವು ನಮ್ಮ ವಿವರಗಳನ್ನು ಕಮ್ಮಿ ಮಾಡಿ ಅದರಲ್ಲಿ ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷಗಳಲ್ಲಿ ಒಂದು ಮನೆಯಲ್ಲಿ ಸಂದರ್ಶನ ಮಾಡೋ ಥರದಲ್ಲಿ ಮಾಡಿದ್ದೇವೆ ನೀವು ಕೇಳಿದ ಮಾಹಿತಿಗಳಿಗೆಲ್ಲ ಅಗತ್ಯ ಇಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತೀರ ಎಷ್ಟು ಭೂಮಿ ಎಷ್ಟು ಆದಾಯ ಎಲ್ಲ ಜನರು ಅವರ ಪರ್ಸನಲ್ ಇದು ಅದನ್ನು ಕೊಡಲಿಕ್ಕೆ ಒಪ್ಪಲಿಕ್ಕಿಲ್ಲ ಎರಡನೇದಾಗಿ ಅದು ಹ್ಯಾಕ್ ಆಗಲಿಕ್ಕೆ ಸಾಧ್ಯ ಉಂಟು ಅಥವಾ ಕಾಯೋದನ್ನ ಯಾರಾದರೂ ಕದ್ದುಕೊಂಡು ಅದು ಲೀಕ್ ಆಗಲಿಕ್ಕೆ ಸಾಧ್ಯ ಉಂಟು ಇದರಿಂದ ಜನಸಾಮಾನ್ಯ ಪ್ರವೇಶಿಗೆ ತೊಂದರೆ ಆಗ್ತದೆ ಇದನ್ನು ನೀವು ಜಾಗ ಗಮನದಲ್ಲಿಟ್ಟುಕೊಂಡು ಕಾರ್ಯನಿರ್ವಹಿಸಬೇಕೆಂದು ನಾನು ಕೇಳಿಕೊಂಡಿದ್ದೆ ನಮ್ಮ ಶಾಸಕರುಗಳು ಸಹ ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಈ ಬಗ್ಗೆ ಯಾವುದು ಮಾಹಿ ನಮ್ಮ ಸಮೀಕ್ಷೆಯನ್ನು ಮುಂದೂಡಬೇಕೆಂದು ಕೇಳಿಕೊಂಡಿದ್ದರು ಎಲ್ಲ ಜಾತಿ ಮತ ಬಾಂಧವರು ಅವರವರ ಸಮಸ್ಯೆಗಳನ್ನು ಅಲ್ಲಿ ಹೇಳಿಕೊಂಡಿದ್ದರು ಈಗ ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ಕೇಳಿ ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಮ್ಮ ನಾವು ಈ ಕರೆದ ಪತ್ರಿಕಾ ಕೋಷಿಯಲ್ಲಿರೋ ಯಾವುದೆಲ್ಲ ಮಾಹಿತಿಗಳು ಉಂಟೋ ಅದು ನಮ್ಮ ಸಮಾಜಕ್ಕೆ ತಲುಪು ತಲುಪ ನಿಖರವಾಗಿ ಸರಿಯಾಗಿ ಸ್ಪಷ್ಟವಾಗಿ ತಲುಪುವಂತೆ ಇದರಲ್ಲಿ ಇದ್ದಂತೆ ಆದಷ್ಟು ಮಟ್ಟಿಗೆ ಒಂದು ಕಿಜಿಸ್ತಾಯಿ ಸ್ವಲ್ಪ ಬರೆಯುವುದಲ್ಲ ಸರಿಯಾಗಿ ಅದನ್ನು ಬರೆದು ಬಾಂಧವರಿಗೆ ಅರ್ಥ ಆಗುವಂತೆ ನೀವು ಮಾಡಬೇಕು ಸಂಘಕ್ಕೆ ನಮಗೆ ಆವತ್ತಿನಿಂದ ನಿಮ್ಮ ಸಹಕಾರ ಕೊಟ್ಟಿದ್ದೀರಿ ಇನ್ನು ಮುಂದಕ್ಕೂ ನಿಮ್ಮ ಸಹಕಾರ ಉಂಟಂತೆ ನಮಗೆ ಧೈರ್ಯ ಉಂಟು ಆದ ಕಾರಣ ಈ ಮಾಹಿತಿಯನ್ನು ಎಲ್ಲ ಬಂಟ ಸ ನಾಡವ ಸಮಾಜ ನಮ್ಮ ನಮ್ಮ ಎರಡು ಜಿಲ್ಲೆ ಮಾತ್ರ ಅಲ್ಲ ರಾಜ್ಯದ ಎಲ್ಲ ಬಾ ಬಾಂಧವರಿಗೆ ಸಿಗುವಂತೆ ಮಾಡಬೇಕೆಂದು